Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಹಿಂದೆ ಬ್ಯಾಕ್ ನೆಕ್ ಅಂದರೆ ಬೋಟ್ ಬ್ಯಾಕ್ ನೆಕ್ ಡಿಸೈನನ್ನು ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಎರಡನ್ನೂ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿದೆ ಅಂತ ಈಗ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕೊನೆವರೆಗೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಈಗ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದ್ರ ಕಟಿಂಗ್ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ನಾನು ಇದಕ್ಕೆ ಎಂಟೂವರೆ ಇಂಚನ್ನು ಫುಲ್ ಲೆಂತ್ ತಗೋತಾ ಇದ್ದೀನಿ. ಅದರಲ್ಲಿ ಮೂರು ಇಂಚನ್ನು ನಾನು ಮೇಲ್ಗಡೆ ಇದಕ್ಕೆ ಬಿಡ್ತಾ ಇದ್ದೀನಿ, ಬೋಟ್ ನೆಕ್ ಡಿಸೈನ್ ತೆಗಿಯೋದಕ್ಕೆ. ಮತ್ತು ಪಟ್ಟಿಗೆ ನಾನು ಒಂದೂವರೆ ಇಂಚನ್ನು ಬಿಡ್ತಾ ಇದ್ದೀನಿ. ಮಿಕ್ಕ ಇನ್ನು ಎಷ್ಟು ಡೀಪ್ ಇರುತ್ತೆ ನೋಡಿ, ಅಷ್ಟಕ್ಕೆ ಡಿಸೈನನ್ನು ನಾನು ಮಾಡ್ತಾ ಇರುವಂಥದ್ದು. ಮತ್ತು ಇಲ್ಲಿ ನಾವು ಬೋಟ್ ನೆಕ್ಗೆ ನಾನು ನಾಲ್ಕು ಇಂಚು ವಿಡ್ತನ್ನು ತೆಗಿತೀನಲ್ಲ, ಇದನ್ನು ಅಷ್ಟನ್ನೇ ತಗೋಬೇಕು, ಚಿಕ್ಕದು ಮಾಡಬಾರ್ದು. ನಾನು ಈ ಡಿಸೈನ್ನ ಕಟಿಂಗ್ ಮಾಡ್ಕೋತಾ ಇದ್ದೀನಿ. ನೀವು ಇದೇ ಡಿಸೈನ್ ಕಟಿಂಗ್ ಮಾಡಬೇಕು ಅಂತ ಏನಿಲ್ಲ, ನೀವು ಇದರಲ್ಲಿ ಯಾವುದೇ ಡಿಸೈನ್ ಬೇಕಾದರೂ ನೀವು ಡ್ರಾ ಮಾಡ್ಕೋಬೋದು. ಅದನ್ನು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಬೇಕು ಅಷ್ಟೇ. ನೋಡಿ, ಇದು ಕಟಿಂಗ್ ಎಲ್ಲ ಆಗಿದೆ. ಈಗ ನಾವು ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಅಂತ ವಿಡಿಯೋದಲ್ಲಿ ನೋಡ್ಕೊಂಡು ಹೋಗೋಣ. ಈಗ ಉಲ್ಟಾ ಮಾಡ್ಕೊಂಡು ನಾವು ಲೈನಿಂಗನ್ನು ಹಾಕ್ಬಿಟ್ಟು ನಾವು ಇದಕ್ಕೆ ಕ್ಯಾನ್ವಾಸನ್ನು ಕೊಟ್ಟಾದ್ರೂ ಸ್ಟಿಚಿಂಗ್ ಮಾಡ್ಬೋದು, ಕ್ಯಾನ್ವಾಸ್ ಇಲ್ಲದೇನೂ ಸ್ಟಿಚಿಂಗನ್ನು ಮಾಡ್ಕೋಬೋದು. ಇದು ಈ ರೀತಿ ಮಾಡಿದಾಗ ಬಿಗಿನರ್ಸ್ಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ನೀಟಾಗಿ ನಾನು ಆ ಕಡೆ ಈ ಕಡೆ ಎಲ್ಲ ಗುಂಡ್ಪಿನನ್ನು ಹಾಕ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಬಿಗಿನರ್ಸ್ ಖಂಡಿತ ಗುಂಡ್ಪಿನ್ ಹಾಕಲೇಬೇಕು, ಯಾಕೆಂದರೆ ಆ ಕಡೆ ಈ ಕಡೆ ಜರುಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಕರು ಮೂಲೆಗಳೇನಿದೆ, ಆ ಡಿಸೈನ್ ಮೂಲೆಗಳು, ಅಲ್ಲಿ ನೀವು ತುಂಬ ನೀಟಾಗಿ ಇದನ್ನು ಸ್ಟಿಚ್ಚನ್ನು ಮಾಡಬೇಕಾಗತ್ತೆ. ಕರುಗಳಲ್ಲಿ ಮತ್ತು ಮೂಲೆಯಲ್ಲಿ ಪರ್ಫೆಕ್ಟ್ ಫಿನಿಶಿಂಗನ್ನು ಕೊಡಬೇಕಾಗತ್ತೆ. ಈ ರೀತಿ ಕೊಟ್ಟಾಗ ನಮಗೆ ಬೋಟ್ ನೆಕ್ ಅನ್ನೋದು ಡಿಸೈನ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಬೇಕಂದರೆ ಪೈಪಿಂಗ್ ಕೊಡ್ಬೋದು. ಈ ಕಸ್ಟಮರ್ ನಮಗೆ ಪೈಪಿಂಗ್ ಬೇಡ ಅಂತ ಹೇಳಿದರು, ಅದರಿಂದ ನಾನು ಪೈಪಿಂಗನ್ನು ಕೊಟ್ಟಿಲ್ಲ. ನೋಡಿ, ಇದನ್ನು ಸುತ್ತ ಸ್ಟಿಚ್ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ಲು. ಒಂದು ಸತಿ ನೋಡಿದ್ರೆ ನೀವು ಸ್ಟಿಚ್ ಮಾಡ್ಕೋಬೋದು. ಕೇವಲ ಸ್ಟಿಚಿಂಗೇ ಬರುತ್ತೆ, ನಮಗೆ ಏನು ಬರಲ್ಲ ಅನ್ನುವಂಥವ್ರು ಕೂಡ ಈ ವಿಡಿಯೋನ ನೋಡಿದ್ರೆ ಸ್ಟಿಚಿಂಗ್ ಮಾಡ್ಕೋಬೋದು. ನೋಡಿ, ಇದನ್ನು ಇಷ್ಟು ಕಟ್ ಮಾಡಿಕೊಂಡು ನೋಡಿ, ಈ ಕರುವು ಮೂಲೆಗಳಲ್ಲೇನಿದೆ ಅಲ್ಲೆಲ್ಲ ಸ್ವಲ್ಪ ನ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನ್ಯಾಚ್ ಮಾಡ್ಕೊಂಡ್ರೆ ನಮಗೆ ಸಲೀಸಾಗಿ ಅದನ್ನು ಫೋಲ್ಡ್ ಮಾಡೋದಕ್ಕಾಗತ್ತೆ. ಅದಕ್ಕೋಸ್ಕರ ಈಗ ನೋಡಿ, ಇದನ್ನು ಫೋಲ್ಡ್ ಮಾಡ್ಕೊಂಡು ಈಗ ಎಕ್ಸಾಕ್ಟಾಗಿ ನೀವು ತುಂಬ ಇಂಪಾರ್ಟೆಂಟಾಗಿ ನಮಗೆ ಸ್ಕ್ವೇರು ಏನಿದೆ ಮೂಲೆಗಳು ಅಲ್ಲೆಲ್ಲ ನೀವು ಸ್ಟಿಚಿಂಗನ್ನು ನೀಟಾಗಿ ಕೊಡಬೇಕಾಗತ್ತೆ. ಈಗ ನೀಟಾಗಿ ಮಡ್ಚ್ಕೊಂಡು ನಾವು ಎಡ್ಜಲ್ಲಿ ಮಾತ್ರ ಸ್ಟಿಚ್ ಮಾಡ್ಕೊಂಡ್ರೆ ಈ ಡಿಸೈನ್ ರೆಡಿ ಆಗುತ್ತೆ. ಮತ್ತು ಎಕ್ಸ್ಟ್ರಾ ಕೊನೆಯಲ್ಲಿ ಏನಿದೆಯಲ್ಲ ಅಲ್ಲಿ ನೀಟಾಗಿ ಕಟ್ ಮಾಡಿಬಿಟ್ಟು ಮತ್ತು ಅದನ್ನು ನೀಟಾಗಿ ಆ ಲೈನಿಂಗು ಮತ್ತು ಮೇಲ್ಗಡೆ ಇರುವಂಥದ್ದು ಮೇನ್ ಫ್ಯಾಬ್ರಿಕನ್ನು ಎರಡನ್ನೂ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಎಡ್ಜಲ್ಲೇ ಸ್ಟಿಚ್ ಮಾಡ್ಕೊಳ್ಳಿ. ಇದನ್ನು ನಾವು ಏನು ಫೋಲ್ಡಿಂಗ್ ಮಾಡಿ ನಾವು ಸ್ಟಿಚ್ಚನ್ನು ಮಾಡಲ್ಲ ಬ್ಲೌಸ್ ಸ್ಟಿಚ್ ಮಾಡುವಾಗ. ಇದಿಷ್ಟನ್ನು ಮಾಡ್ಕೊಂಡು ಎರಡು ಹಿಂದೆ ಟಾಕ ಏನು ಹೇಳ್ತೀವಿ, ಟಕ್ಸ್, ಹಿಂದೆ ಟಕ್ಸ್ ಬರುತ್ತೆ ನೋಡಿ, ಇದಕ್ಕೇನು ಹಿಂದೆ ಓಪನ್ ಬರಲ್ಲ ಖಂಡಿತವಾಗ್ಲೂ. ಇದನ್ನು ನೀಟಾಗಿ ನೀವು ನೋಡ್ಕೊಂಡ್ರೆ ನಿಜವಾಗ್ಲೂ ಬೇಗನೆ ಸ್ಟಿಚ್ ಮಾಡ್ಕೋಬೋದು, ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇದು ಆಲ್ಮೋಸ್ಟ್ ಹಿಂದಿನ ಭಾಗ ಮುಗೀತಾ ಬಂದಿದೆ. ಇದಕ್ಕೆ ಒಂದು ಎರಡು ಟಕ್ಸ್ ಬರುತ್ತೆ ನೋಡಿ, ನಾವು ಎಕ್ಸ್ಟ್ರಾ ಕಟಿಂಗೆಲ್ಲ ಬಿಟ್ಟಿರ್ತೀವಿ ಒಂದೊಂದು ಇಂಚು ಎಕ್ಸ್ಟ್ರಾ, ಅದನ್ನು ಎರಡೂ ಕಡೆ ನೀವು ಟಕ್ಸನ್ನು ಹಾಕ್ಕೊಂಡ್ರೆ ತುಂಬಾ ನೀಟಾಗಿ ಬರುತ್ತೆ. ಸುತ್ತ ಏನಿದೆ ಅಲ್ಲ, ಡಿಸೈನೇ ಆಗ್ಬೋದು, ಹಾರ್ಮೋಲ್ ಆಗ್ಬೋದು, ಅಲ್ಲೆಲ್ಲ ನೀಟಾಗಿ ಡಿಸೈನ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈಗ ಕಟಿಂಗ್ ಎಕ್ಸ್ಟ್ರಾ ಏನು ಬಟ್ಟೆ ಬಂದಿದೆಯಲ್ಲ ಅಷ್ಟನ್ನು ಕಟಿಂಗ್ ಮಾಡ್ಕೋಬೇಕು. ಮತ್ತು ಮೇಲೆ ಬಂದಿರುವಂಥ ನೆಕ್ಕಿಗೆ ನಾವು ಏನು ಹೇಳ್ತೀವಿ, ಪೀಸಲ್ಲಿ ನಾವು ನೆಕ್ ಪಟ್ಟಿಯನ್ನು ಕಟ್ತೀವಿ ನೋಡಿ, ಆ ರೀತಿ ಕಟ್ಕೊಂಡ್ರೆ ಇದು ಫುಲ್ಲು ರೆಡಿ ಆಗುತ್ತೆ ಬ್ಯಾಕ್ ನೆಕ್ ಡಿಸೈನು. ನೋಡಿ ಈ ರೀತಿ ಬಂದಿದೆ ಈ ಡಿಸೈನು, ತುಂಬಾ ಚೆನ್ನಾಗಿ ಬಂದಿದೆ. ಸಿಂಪಲ್ಲಾಗಿ ಡಿಸೈನು ಸೂಪರಾಗಿ ಕಾಣುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಬೇಕಾದರೂ ಡ್ರಾ ಮಾಡ್ಕೊಂಡು ನೀವು ಕಟ್ ಮಾಡ್ಕೊಂಡು ಡಿಸೈನನ್ನು ಮಾಡ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.